ಆರಕ್ಕೆ ನಸಿನಾಗ ಬೆಳಗ್ಗೆ ಸಿದ್ದರಾಮೇಶ್ವರ ಅಪ್ಪ ಒಳಗಿದ್ದು ಹೊರಗೆ ಬಂದರು. ನಿನಗೆ ಬರೋಲ್ಲ ಹಾಕಾಕ, ನಿನಗೆ ಬರಕ್ಕೆ ಬರೋಲ್ಲ, ಬಾಯ್ ಈ ಕಡೆ ಹೋಗಿ ತೋರು, ಈ ಕಡೆ ದಾಸು ಕಡೆ ನೋಡಿ ನನಗೆ ಪಾದ ಕೊಟ್ಟರು.
ಇಲ್ಲಿ ಹಾರಿಗೆರೆಯಾಗ ಒಬ್ಬ ಚುಟ್ಟಿ ಡಾಕ್ಟರ್ ಅದಾನ, ಹಾರಿಗೇರಿ ಕ್ರಾಸ್ದಾಗ.
ಹ್ಮ್
ಅವ ಒಬ್ಬ ಇಲ್ಲಿ ನಮ್ಮ ಊರಾಗ ಪೈಲ್ವಾನ್ ಅದಾನ.
ಹ್ಮ್
ಇವ್ರು ಕಾಯಂ ಇದ್ರು, ಅವ್ರು ಇದ್ರು ಹೇಳಿದ್ರು ಇವ್ರೇನು ನಾನು ಚಲೋ ಮಾಡೋದ್ರು ಸಲಾಯನ್ ಕೆತ್ತು ತೆಗೆದು ರೋಡ್ ಮ್ಯಾಲ ಮಾತು ಮಾತು ಹಿಂಗೆ ಡಾಕ್ಟರ್ನ ಕಾಯಿಸಿ ಮಾತು ಹೊಡಮಳಿ, ಏ ಇಲ್ಲಿ ನನಗೆ ಇಲ್ಲಿ ಚಲೋ ಆಗೋದ್ರು ಮುಗಳಖೋಡ ಮಠಕ್ಕೆ ಹೋಗುನು, ಹೋಗಿ ಅಲ್ಲಿ ಒಂದು ಟೆಂಗ್ ಹೊಡೆದ್ರೆ ನಮ್ಗೆ ಚಲೋ ಆಕೈತೆ ಅಂದ್ರೆ ಇವ್ರು ಕರ್ಕೊಂಬಂದಿಲ್ಲ.
ಹ್ಮ್.
ದೇವ್ರ ಅಲ್ಲೇ ಉಳಿತು.
ಇಲ್ಲಿ ಮಠ ಅಷ್ಟು ಇದ್ದಿದ್ದಿಲ್ಲ, ಸಣ್ಣದಿತ್ತು ಮಠ, ಇದೇನು ಇದ್ದಿದ್ದಿಲ್ಲ, ಇದು ಒಂದೇ ಇತ್ತು ಅವಾಗ.
ಹಾ, ಪೂರಾ ಸಣ್ಣದೈತೇನ್ರಿ?
ಅವಾಗ ನಮ್ಗೆ ತಿಳುವಳಿಕೆ ಕಮ್ಮಿ ಅವಾಗ.
ಎಷ್ಟನೇ ವಯಸ್ಸಿನಾಗ ರೀ ಇವ್ರು ನೋಡಿರಿ ನೀವು?
ಹತ್ತು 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 ಹತ್ತನೇ ವಯಸ್ಸು ನಾನು ಭಾಳ ಆದ್ರೆ ನಾಲ್ಕನೇ ಐದನೇ ಆರನೇ ತ ಇರ್ಬೇಕು ಇಷ್ಟ, ನಾಲ್ಕನೇ ತನ ಇರ್ಬೇಕು ಇಷ್ಟ.
ಒಟ್ಟು ಸಿದ್ದರಾಮೇಶ್ವರ ಸ್ವಾಮಿ ಅವ್ರು ನೋಡ್ಯಾರಿ ನೀವು?
ಇವ್ರು ಇವ್ರನ್ನ ಇವ್ರನ್ನ ಅಜ್ಜನ್ ನೋಡೇನಿ, ಈ ಅಜ್ಜ ಇದ್ರಲ್ಲ, ಈ ಇವ್ರು ಬಂದ ಇವ್ರು ಮನ್ ಮೊನ್ನೆ ತೀರ್ಕೊಂಡಾರ ಇವ್ರು, ಮನ್ ಮೊನ್ನೆ ದೇಹಕ್ಕಾಗಿದ್ದು ಆದ್ಮೇಲೆ ಇವರ ಬಂದಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಹತ್ತನೇ ವಯಸ್ಸಿದ್ದಾಗ ನೋಡಿದ್ದು. ಅವಾಗ ಅವರು ಅವಾಗ ನೂರ ಹದಿನೈದು ವರ್ಷ ಇದ್ದರು ಅವ್ರು, ನೂರ ಹದಿನೈದು ನೂರ ಹದಿನೆಂಟು ವರ್ಷ ಇತ್ತು ಅವ್ರಿಗೆ.
ಹ್ಞೂ
ಅವಾಗ ನೋಡಿದ್ದಿರ್ನ ಅಷ್ಟ ಸತಾಯಿಸಿಗಳಂತ ಇಲ್ಲ ಅವಾಗ ಹೇಳ್ತಿಲ್ಲ, ಅವಾಗ ಪವಾಡ ಇತ್ತು ಅವ್ರದ್ದು.
ಅನುಭವ ಯಾವ ರೀತಿ ಐತ್ರಿ ಅವಾಗ? ಹ್ಞೂ ಹ್ಞೂ
ಅವ್ರು ಯಾರನ್ನ ಭೇಟಿ ಆಗ್ಬೇಕಾಗಿತ್ತು ಅವ್ರನ್ನ ಅಷ್ಟೇ ಭೇಟಿ ಆಗ್ತಿದ್ರು, ಎಲ್ಲರನ್ನೂ ಭೇಟಿ ಹಾಕಿದ್ದಿಲ್ಲ ಅವ್ರು.
ಹ್ಞೂ
ಅವ್ರು ತಾಸು ಮೂರು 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 ನಾಲ್ಕು ದಿನ ಇದ್ರು ಯಾರನ್ನೂ ಮಾತಾಡ್ಸಿದ್ದಿಲ್ಲ ಅವ್ರು. ಅವ್ರಿಗೆ ಯಾರು ಭೇಟಿ ಆಗ್ಬೇಕು ಅಲ್ಲಿ ಅದಾರ ನೋಡಿ, ಇಂಥವ್ರು ಬಂದಾರ ನಾನು ಭೇಟಿ ಆಗಕ್ಕೆ ಅವ್ರನ್ನ ಕರ್ಕೊಂಬರ್ರಿ ಅಂತಿದ್ರು ಅವ್ರು ಅಷ್ಟೆ. ಕರ್ಕೊಂಬಂದು ಕುಂದ್ರಿಸಿ ಹೋಗ್ಬಿಡೋರು ಹಂಗೆ, ಕುಂದ್ರಿಸಿ ಮತ್ತೆ ಒಳಗೆ ಲಿಂಗ ಪೂಜೆಗೆ ಹೋಗ್ಬಿಡೋರು, ಲಿಂಗ ಪೂಜೆಗೆ ಹೋಗ್ಬಿಡೋರು. ಮತ್ತೆ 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 ಬರ್ತೇನೆ ತಡಿಪ ಅಂತ ಹೋಗ್ಬಿಡೋರು. ಮತ್ತೆ ಹಿಂಗೆ ಮತ್ತೆ ಮಧ್ಯಾಹ್ನ ರಾತ್ರಿ ಹಿಂಗೆ ಮಾಡೋರು. ಹಿಂಗೆ ನಾಲ್ಕು ದಿನ ಮಾಡ್ಯಾರ ನಮ್ಗೆ. ನಾನು ಎಲ್ಲಿ ತಲೆ ಕಟ್ಟಿ ಅಂತ ಹೋಗ್ಬಿಟ್ಟೆನ, ಏನ ಯಾರಲ್ಲಿ ಕರ್ಕೊಂಬಂದು ಕುಂದ್ರಿಸಿರಿ ಬ್ಯಾಡ ಅಂತ ಬಂದ್ಬಿಟ್ಟೆನ. ಅವ್ರು ನನ್ನ ಸಂಬಂಧ ನಿಂತಿದ್ರು, ನಾನು ಅವ್ರು ಕರ್ಕೊಂಡು ಏ ಬೇಡ ನಾನು ನಿಂದ್ರಂಗಿಲ್ಲ ಅಲ್ಲಿ ನಾ ಹೋಗ್ಬಿಡ್ತೇನೆ ಅಂತ ಹೊಂಟ್ಬಿಟ್ಟೆನ. ಅದು ಐತ್ರಿ ಪವಾಡ. ನಾವು ನೋಡ್ರಿ ಎಷ್ಟು ವರ್ಷದ ಮೇಲೆ ಬಂದೆ ನಾನು, ನೋಡ್ಬೇಕು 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 ಅಂತೇಳಿ. ಇವತ್ತು ಏನೋ ನಮ್ಮ ಪುಣ್ಯ, ಇವತ್ತು ನಮ್ಮಲ್ಲಿ ಹುಬ್ಳ್ಯಾಗ ರಂಗಪಂಚಮಿ ಅಲ್ಲ, ಅದ್ರ ಸಂಬಂಧ ಬಂದಿದ್ದು ನಾವು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ರಂಗಪಂಚಮಿ ಸಂಬಂಧ ಇಲ್ಲಿ ಬಂದಿದ್ದು ನಾವು. ಭಾಳ ದಿನದಿಂದ ಆಸೆ ಐತಿ ಮುಗಳಖೋಡಕ್ಕೆ ಬರ್ಬೇಕು ಮುಗಳಖೋಡಕ್ಕೆ ಬರ್ಬೇಕಂತ, ಅಜ್ಜನ ದರ್ಶನ ಮಾಡ್ಬೇಕು. ಇಲ್ಲ ಅದು ಅಂದ್ರೆ ನಮ್ಗೆ ಬಸ್ ಹಿಡ್ಕೊಂಡು ಬರ್ಬೇಕಾ ಟೈಮ್ ಹಿಡಿತೈತಲ್ಲ. ನಾವು ಮತ್ತು ನಾವು ಒಂದು ದಿನದ ಪ್ರೋಗ್ರಾಮ್ ಅಂತ ಬಂದಿದ್ದು ಇಷ್ಟ ಐತೆ. ಒಟ್ಟು ಅಜ್ಜನ ದರ್ಶನ ಆತ, ಊಟ ಅವಾಗೂ.
ಅವ್ರ ಮನೆಗೆ ಕರ್ಕೊಂಬಂದಿದ್ದಾರೆ ಹೇಳಿ.
ಅಯ್ಯ ಮನೆ ಅವ್ರ ಇವ್ರ ನಮ್ಮ ಅಣ್ಣಾರ ಮನೆಗೆ ಬಂದಿದ್ರಿ ಅವ್ರು.
ಹ್ಞೂ
ನಮ್ಮ ಅಣ್ಣಾರ ಮನೆಗೆ ಬಂದಾಗ ನಾವು ನೋಡೇವು ಸ್ವತಃ ಅವ್ರು ಮಾತಾಡಿದ್ದು. ಯಾಕಂದ್ರೆ ಅವ್ನು ನಮ್ಮಣ್ಣ ಯಾರೂ ನಂಬ್ತಿದ್ದಿಲ್ಲ, ಅವನು ನಮ್ಮ ನಮ್ಮಂಗೆ ನಾಸ್ತಿಕ ಇದ್ದ ಅವನು, ಯಾರೂ ನಂಬ್ತಿದ್ದಿಲ್ಲ ಅವ.
ಹ್ಞೂ
ಇವ್ರು ಬಂದು ಹೋದ್ಮೇಲೆ ಅವ್ರದ್ದು ಅವಂದೆಲ್ಲ ಏನು ಹಿಡಿತಾನೆ ಎಲ್ಲ ಎಕ್ಸ್ ಯಶಸ್ವಿ ಆತವಂತ.
ಓಕೆ.
ಏನು ಹಿಡಿತಾನೆ ಎಲ್ಲ ಅವ ಮಾಡ್ಲಾರ್ದಂದೇನು ಮಾಡಿದ್ರೆ ಯಶಸ್ವಿ ಆತವಂತ.
ಈಗ ಒಂದು ಒಳ್ಳೆ ಸ್ಥಾನದಾಗ ಅದಾರ ರೀ ಅವ್ರು.
ಅಯ್ಯೋ ನಾ ತೀರ್ಕೊಂಡು ಅವನು ಅವ್ನ ಮಕ್ಳು ಚಲೋದಾಗ್ದಾರೆ, ಅವ್ನ ಮಕ್ಳು ಚಲೋ ವ್ಯಾಪಾರ ಮಾಡಿ ದೊಡ್ಡ ಚಲೋ ರೊಕ್ಕ ಮಾಡ್ಯಾರ, ಒಳ್ಳೆ ಒಳ್ಳೆ ಇದ್ರಾಗ ಅದಾರ ಪೊಸಿಷನ್.
ಹ್ಞೂ ಅಷ್ಟು ದೊಡ್ಡ ಶಕ್ತಿ ಐತ್ರಿ ಈ ಮಠದ. ಹ್ಞೂ ಹ್ಞೂ
ಹಾಂ ಐತಿ ಐತಿ ಪವಾಡ ಐತಿ, ಹಾಂ ಐತಿ. ನಂಬಿದವ್ರಿಗೆಲ್ಲ ಐತ್ರಿ, ನಂಬಲಿಲ್ಲ ಅಂದ್ರೆ ಏನಿಲ್ಲ. ಹಾಂ ಎಲ್ಲ ನಂಬಿಕೆ ಮೇಲೆ ಐತಿ ನೋಡ್ರಿ. ನಾವೇನಂತೀವಿ, ದೈವಶಕ್ತಿ ಐತಿ, ಆದ್ರೆ ಏನೈತಿ ಅದು ಯಾರಿಗೆ ನಂಬಿಕೆ ಐತೆ ಅವ್ರಿಗೆ ಅಷ್ಟೇ.
ಯಾರಿಗೆ ಭಕ್ತಿ ಐತಿ ಅವ್ರ ದೇವ್ರ
ಹಾಂ, ಭಕ್ತಿ ಅಂದ್ರೆ ನಿಷ್ಠೆ ಇರ್ಬೇಕು. ಅಟುಲಾದ ನಿಷ್ಠೆ ಇದ್ದವ್ರಿಗೆ ಮಾತ್ರ ಕಾಣಕ್ಕೆ ಸಾಧ್ಯ. ನಿಷ್ಠೆ ಯಾರಿಗಿಲ್ಲ ಅದೇನಿಲ್ಲ. ಸುಮ್ಮನೆ ಎಲ್ಲರೂ ಬರ್ತಾರಂತ ಬರಂಗಿಲ್ಲ ಇಲ್ಲಿ.
ಎಲ್ಲಿಲ್ಲ ಮಳೆ ಆಗ್ಲಿಕ್ಕಂದ್ರು
ಎಲ್ಲರೂ ಅವರು ಬಂದಾರ ನಾನು ಬರ್ತೇನೆ ಅಂತ ನಿನ್ನ ನಿಷ್ಠೆ ಇಟ್ಕೊಂಡು ಬಾ, ನನ್ಗೆ ಆಕೈತಂತ ಬಾ, ಹಾಗೆ ಆಕೈತಿ.
ದೇವ್ರ ಹೊಲದ ಒಲಿತಾನ ಅಂತೇಳಿ.
ಹ್ಞೂ ಇಲ್ಲ ದೇವರಲ್ಲ, ನಮ್ಮ ನಿಷ್ಠೆ ಕರೆಕ್ಟ್ ಇರ್ಬೇಕು, ನಮ್ಮ ಕೋರಿಕೆ ಕರೆಕ್ಟ್ ಇರ್ಬೇಕು. ಅಂದಾಗ ಮಾತ್ರ ಇವತ್ತು ನಾವು ಇಲ್ಲಿ ಬರೋದು ನಿಷ್ಠೆ ಮಾಡೋದು ಬಂದೇ ಒಂದು ಸಿಕ್ಕತ್ತೆ ಸಿಕ್ಕೈತಿ. ಇವತ್ತು ನಮ್ಮ ಪ್ರಸಾದ ಸಿಕ್ಕೈತೆ ಅನ್ನೋದು ನಮ್ಗೇನು, ಪ್ರಸಾದ ಸಿಗ್ತೈತೆ ಅನ್ನೋದು ನಮ್ಗೇನು, ನಾವು ಬಂದ್ವಿ ನೋಡಿದ್ವಿ, ಪ್ರಸಾದ ಇತ್ತು, ಊಟ ಮಾಡಿದ್ವಿ. ಪ್ರಸಾದ ಹೆಂಗಿತ್ತಪ್ಪ ಅಂತಂದ್ರೆ ನಾವು ಮನ್ಯಾಗ ಅಂಬ್ಲಿ ಮಾಡಿದ್ರೆ ಕುಡಿಯಂಗಿಲ್ಲ, ಗಂಜಿ ಮಾಡಿದ್ರೆ ಕುಡಿಯಂಗಿಲ್ಲ, ಕುಡಿದ್ವಿ ನಾವು ಇಲ್ಲಿ.
ಹಾಂ
ಹೊಟ್ಟಿ ತಂಪ ಅಂತ.
ಹಂಗ ಹಂಗ
ಹಾಂ, ಸಾ ಮನ್ಯಾಗ ಬೇಕಾದಂಥ ಸಾರು ಹಾಕ್ಲಿ, ಸಾರು ಬೇಕಾದಂಥ ಮಸಾಲೆ ಹಾಕ್ಲಿ, ರುಚಿ ಇರಂಗಿಲ್ಲ. ಇಲ್ಲಿ ಬೇಕಾದ ಇದು ಸಾರಿನಾಗ ಏನಿಲ್ಲ ಅಂದ್ರೆ ಸಾರು ರುಚಿ ಆಗ್ತೈತಿ. ನೀವು ಎರಡು ನಾ ಎರಡು ನಾಲ್ಕು ಗ್ಲಾಸ್ ಸಾರು ಕುಡಿತೀರಿ ಇಲ್ಲಿ, ಅಲ್ಲಿ ಅದ ಮನ್ಯಾಗ ಕುಡಿಯೋಕೆ ಆಗಂಗಿಲ್ಲ. ಅದದ ಮ ಅದ್ರದ್ದು ಆ ಸ್ಥಾನದ ಇದು ಅದು ಪವರ್. ಅದಕ್ಕೆ ಏನಂತಾರೆ ಶಕ್ತಿ ಅದ್ರದ್ದು ಕೇಂದ್ರ ಇರ್ತೈತೆ ಅಲ್ಲಿ. ನಾವೇನೋ ಇವತ್ತು ನೋಡ್ಬೇಕಂತ ಬಂದಿದ್ದು ಇಷ್ಟ ಆತು, ನಮ್ಗೆ ದರ್ಶನ ಆತ ಇಷ್ಟ. ಹಾಂ.
ಸುತ್ತಮುತ್ತ ಹಳ್ಳ್ಯಾಗ ಬರ್ತಾ ಮಳಿಗಾಲ ಆಗ್ಲಿಕ್ಕಂದ್ರೂ ನೀರು ಇರ್ಲಿಕ್ಕಂದ್ರು ನಮ್ಮೂರ ಇಲ್ಲಿ ಮುಗಳಖೋಡ ಮಾಡಿದಾಗ ಮುಗಳಖೋಡ ಏರಿಯಾ ಎಷ್ಟು ಐತ್ರಲ್ಲ ಅಷ್ಟು ಮಾತ್ರ ಮಳಿ ಫುಲ್ ಆಗೈತಿ. ಹಾಂ, ಆ ಮುತ್ಯಗಳು ಅವರ ಬಂದು ಇಲ್ಲಿ ನನಗೆ ಇದನ್ನ ಕೊಟ್ಟರು.
ಘಟಪ್ರಭಾ. ಹಾ.
ಅವರು ಇಲ್ಲೇ ಕರ್ಕೊಂಬಂದು ನಮ್ಮ ಅಪ್ಪ ನಮ್ಮ ಅಣ್ಣ ಇಲ್ಲೇ ಕರ್ಕೊಂಬಂದ್ರು.
ಹಾ.
ಅವ್ರ ಅಗ್ಸೋದು ಕುಡಿಸಿ ಅದು ಈ ಮಠದ ಅಗ್ಸೋದು ಹತ್ರ ಅವ್ರು ಅವ್ರು ಪ್ರಸಾದ ಹಾಕಿ ಎಲ್ಲ ಮುತ್ಯ ಗದ್ದಿಗೆ ಹೆಚ್ಚಿ ಪ್ರಸಾದ ಹಾಕಿ ಅದು ಇನ್ನೂ ಅಂಥದ್ದು ಒಂದು ಪುಡಿ ಹಾಕಿ ಕಿಸಿಂದ ಒಟ್ಟು ಬ್ಯಾಟಾನ ಕಂಬಳ ಕೊಟ್ಟಿಲ್ಲ, ಒಂದು ರೂಪಾಯಿ ಎಲ್ಲಿಯೂ ದವಾಖಾನೆ ಕೊಟ್ಟಿಲ್ಲ.
ಹಾ. ಹಾ. ಈಗ ಅಲ್ಲಿ ಹಂಗಾರ್ಲೆ.
ನಾವು ಸ್ವತಃ ಇದೇ ಕಟ್ಟಿ ಮೇಲೆ ಕುಣ್ಸ್ಯಾರ ನಾನು ಇಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ರೀ, ತೊಂಬತ್ನಾಲ್ಕರಾಗ ಅಗದಿ ಹೆದರೈತಿ ರೀ.
ಹಾಂ, ಯಾವಾಗ ರೀ ಇದು ಇಶ್ಯೂ ಏನಂದ್ರಿ? ಹ್ಞೂ. ಹುಳ ಮುಟ್ಟಿದ್ದೇನು ರೀ?
ಹಾಂ, ಹೊಳ ಕಡ್ದತ್ರಿ.
ಹ್ಞೂ.
ಹಾಂ, ಒಟ್ಟ ಸುತ್ತ ಯಾವ ಯಾವ ಒಟ್ಟು ಮಲ್ಕೋ ಅದೊಂದು ನಿದ್ದೆ ಮಾಡಬೇಡ ಅಂದ್ರೆ ಮುತ್ಯಾಗಳು ಸಿದ್ದರಾಮೇಶ್ವರ ಮುತ್ಯಾಗೌಡ್ರು. ಮತ್ತು ಇನ್ನು ಮುತ್ಯ ಮುರುಗನ್ ಮುತ್ಯ ಅಂದ ಇಲ್ಲಿ ಊರು ಇದ್ದಿತ್ತು ಅವಾಗ.
ಹಾ.
ನಾವು ಸಣ್ಣವ್ರಲ್ಲೇ ನಾವು, ಮತ್ತು ಅವ್ರು ಹುಟ್ಟಿಲ್ಲ ನಮಗೂ ಗೊತ್ತಿಲ್ಲ ಅವಾಗ.
ಹಾ. ಹಾ.
ಆ ಟೈಮ್ದಾಗ ಅವ್ನ ಒಟ್ಟ ಮಲಗಿಬಿಡ್ಬೇಡ್ರ ನಮ್ಮ ಅಣ್ಣಾಗ ಸಿದ್ದರಾಮೇಶ್ವರ ಮುತ್ಯಾಗ ಫುಲ್ ಪರಿಚಯ ಮಣ್ಣಗಂಡ.
ಹಾ.
ಆವಾಗ ಇದೇ ಜಾಗದಾಗ ಕುಣ್ಸಿರ್ ನಾನು. ಈಗ
ಈಗ ಅಲ್ಲಿ ಇಲ್ಲಿ ಮುಗುಳ್ಕೊಡ ಸುತ್ತಮುತ್ತ ಊರವ್ರಿಗೆ ಯಾರಿಗಾರ ಹುಳ ಬಿಡ್ತಂದ್ರ ರೀ, ಹಾವು ಕಡ್ದು ಅಂದ್ರ ಈಗೂ ಔಷಧ ಕೊಡತ್ತಾರ್ರಿ?
ಹಾಂ ಕೊಡ್ತಾರಲ್ಲ.
ಯಾರು ದವಾಖಾನಿಗೆ ಹೋಗಂಗಿಲ್ರಿ?
ಇಲ್ಲ, ಆದ್ರೆ ಆವಾಗಿನಟ್ಟ ಈಗಿಲ್ರಿ, ಈಗ ಹಾಂ ಕೊಡ್ತಾರೆ.
ಹಾ, ಅಂದ್ರು ಕೊಡ್ತಾರ್ರಿ ಈಗ ರೀ. ಹಾ.
ಆದ್ರೆ ಅಲ್ಲಿ ಹಾವು ಕಡಿದ ತಕ್ಷಣ ಇಲ್ಲಿ ಬರ್ಬೇಕ್ರಿ, ಒಟ್ಟು ಆನ್ the spot ಇಲ್ಲೇ ಇರ್ಬೇಕು.
ಹಾ. ಬರೀ ಏನು ಇಲ್ರಿ, ಅದ ಔಷಧ ರೀ ಕುಡಿಯೋದು, ಪ್ರಸಾದ ಸುಮ್ ಗುಡಿ ಸುತ್ತ ಇದು.
ಹಾಂ ಹಾಂ ಮತ್ತು ಇಲ್ಲೇರೆ ಕಾಲಿಗೆ ಅದು ಮುಟ್ಟಿತ್ತು ಮಾಡಿತ್ತು ಅಂದ್ರೆ ಇಲ್ಲಿ ಅರಿವಿ ಅದು ಕಟ್ಕೊಂಬರೋಂಗಿಲ್ಲ, ಹಂಗೆ ಬರ್ಬೇಕು.
ಹಾ, ಹಂಗ ಬರೋದು. ಹಾ.
ಹಾಂ, ಅಕಸ್ಮಾತ್ ಇಲ್ಲಿ ಅರ್ವಿ ಕಟ್ಟಿದ್ದ ಹಂಗೆ ಏರಿ ಕುಡಿದ್ರಿ ಅಂದ್ರೆ ಇಳಿತೈತೆ ಅಪ್ಸೋದ.
ಹ್ಮ್. ಹಾ.
ಆದ್ರೆ ಅರಿವಿ ಮುಚ್ಚಿ ಉಚ್ಚಿ ಪೆಟ್ಟಿಗೆ ಹೊಳ್ಳಿ ಹೊಳ್ಳಿ ಉಲ್ಟಾ ಇದಾಕೈತಿ
ಹಾ. ಹಾ ಹಾ.
ಮನುಷ್ಯ.
ಒಟ್ ಈಗ ಒಂಥರ ಹಾವು ಕಡಿತಂದ್ರ ಈಗ ಅಲ್ಲಿ ಇಲ್ಲಿ ಔಷಧ ಕೊಡ್ತಾರ.
ಹಾಂ, ಕೊಡ್ತಾರೆ ಕೊಡ್ತಾರೆ, ಅದಂತೂ ಖರೆ.
ಹಾ.
ಇವು ಕೊಡ್ತಾರೆ ಒಟ್ಟ?
ಈಗ.
ಹಾಂ, ಈಗ ಕೊಡ್ತಾರಲ್ಲ, ಆದ್ರೆ ಆನ್ the spot ತರ್ಬೇಕು ಒಟ್ಟ.
ಹಾಂ. ಹ್ಞೂ.
ಅಲ್ಲಿ ಇಲ್ಲಿ ದವಾಖಾನೆ ಬವಾಖಾನೆ ಏನು ನೋಡೋಂಗಿಲ್ಲ.
ಲಘು ಲಘು ತರ್ಬೇಕು ರೀ, ಯಾಕಂದ್ರೆ ಅದ್ರ ಟೈಮಿಂಗ್ ಇರ್ತೈತೆ ರೀ ವಿಷಯದ ವಿಷಯ ಸ್ಪ್ರೆಡ್.
ಅಲ್ಲ, ಆ ಟೈಮಿಗೆ ಇರ್ತೈತಿ. ಆ ಟೈಮ್ದಾಗ ಬಂದು ಇಲ್ಲಿ ಅಪಾರ ಗದಿಗೆ ಅದನ್ನ ಪುಡಿ ಕೊಟ್ರಂದ್ರೆ ಪ್ರಸಾದ ಪುಡಿ ಅದನ್ನ ಹಾಕಿ ಕೊಟ್ರಂದ್ರೆ ಕುಡಿದು ಬಿಡೋದು ಒಟ್ಟು.
ಹಾ.
ಹಾಂ, ಕುಡಿದು ಒಟ್ಟು ಅವನು ಎಲ್ಲ ಮುಂಚಾನ ಅಚಾನಕ್ ಗದಿಗೆ ಒಟ್ಟು ಸುತ್ತ ಐದು ಐದು ಅವ್ರ ಸೋತ ಕಾಲು ಸೋತವ್ರ ಅಟ್ ಕೊಂಡೋದ್ರಿ.
ಹ್ಮ್.
ಕೂತ್ ನಂತರ ಮತ್ತೆ ಹೇಳೋದು ನಿದ್ದೆ ಬರಾಕತ್ತವ್ರಲ್ಲ, ಅದಕ್ಕೆ ನಿದ್ದೆ ಹಚ್ಚರಿ.
ಹಾ, ನಿದ್ದೆ.
ಹುಳ ಮುಟ್ತಾರೆ ನಿದ್ದೆ ಹಚ್ಚ. ಅದ್ರ ಸಂಬಂಧ ಅವ್ರ ಸುತ್ತ ಹಾಯ್ದು ಹಾಯ್ದು ಒಟ್ಟು ಅವ್ನು ಮುಂಜಾನೆ ಬಂದು ಅವನ ಅವಂಗ ಅಭಿಷೇಕ ಮಾಡಿಸ್ಕೊಂಡು ಕೈ ಕಪ್ರ ಮಾಡ್ಕೊಂಡು ನೀವು ಹಿಡ್ಕೊಂಡು ಆತು ಇಲ್ಲ.
ಹ್ಮ್.
ಏನೋ ರಂಗಿಲ್ಲ, ಏನು ದವಾಖಾನೆ ಇಲ್ಲ, ಗುಡಿಗಿಲ್ಲ, ಈಶೇನಿಲ್ಲ, ಅಷ್ಟು ಚಲೋ ರೀ.
ಹಾ.
ಮತ್ತು ಇಲ್ಲಿ ನಮ್ಮ ಮುಗಳಖೋಡ ಏರಿಯಾದಾಗ ಪ್ರತಿಯೊಬ್ಬರಿಗೆ ಈ ದಾರ ಕಂಟಿನ್ಯೂ.
ಹ್ಮ್.
ದಾರಿ ದೇವ್ರದೇನ್ರಿ ಅದು ಇಲ್ಲಿ? ಹ್ಞೂ.
ಹಾಂ, ಮುತ್ಯಾಂದ ಐತೆ
ಓಕೆ ಓಕೆ.
ಕಂಪಲ್ಸರಿ.
ಕಂಪಲ್ಸರಿ. ನಮ್ಮ ಮುಗಳಖೋಡ ಈ ಹಾರಿಗೇರಿ ಹಿಡ್ಕಲ್ಲ, ಆ ಕಡೆ ಈ ಕಡೆ ಮಂದಿ ಕಮ್ ಕರೆ. ನಮ್ಮ ಮುಗಳಖೋಡ ಏರಿಯಾ ಮಂದಿ ಎಟ್ಟತ್ಲೆ ಪ್ರತಿಯೊಬ್ಬರ ಕೈ ದಾರ.
ಹ್ಞೂ ಹ್ಞೂ ಏನು ಶಕ್ತಿ ರೀ ದಾರಿಂದ?
ಅವಂದಾರಿ ಪವಾಡ.
ಹಾಂ.
ಕರಿದಾರ ಒಂದ್ ಹಾಡ.
ಎಂಥ ಕಷ್ಟಿದ್ರು ಕರಿದಾರ ಕಟ್ಟಿರಂದ್ರ ಹಾಂ ಹಾಂ
ಕರಿದಾರ ಕಟ್ಟಿ ನೀ ಹರಿಸಿದೆ ಮರಣ ಬಾಧೆ ತಪ್ಪಿಸಿದೆ.
ಓಕೆ.
ಸಾಯುವಂತವ್ರನ್ನ ಸುಖ ಬದುಕ್ಸತ್ರ ಅದು ಕರಿದಾರ.
ಹ್ಞೂ ಹ್ಞೂ
ಹ್ಞೂ ಕರಿದಾರ ಅವ್ರ ದಾರ ಕಟ್ಟಿ, ಅವ್ರ ಗದ್ದಿಗೆ ಹಚ್ಚಿ ದಾರ ಕಟ್ಟಿರಂದ್ರ, ಮುತ್ಯಾನ ದಾರ ಕಟ್ಟಿರಂದ್ರ ಅದು ಏನೇ ಇದ್ರು ಎಲ್ಲ ಪಾಪ ಪರಿಹಾರ.
ಸಮಸ್ಯೆ ಪರಿಹಾರ ಆಗ್ತದೆ.
ನಮ್ಮ ಮುಗಳಖೋಡ ಮಂದಿ ಕೈಯ ಪ್ರತಿಯೊಬ್ಬ ನಾವು ಕೂಡ ಹಿಡಿದ್ರ ಮುಗಳಖೋಡ ಮನುಷ್ಯ ಅಂದ್ರೆ ಕೈಯ ದಾರ ಹತ್ರ ಮುಗಳಖೋಡ ಮನುಷ್ಯ ಅನ್ನೋದು ನೋಡ್ರಿ.
ಹಾ.
ಪ್ರತಿಯೊಬ್ಬರ ಕಡೆ ಐತ್ರಿ ಇದು.
ಹಾಂ, ಪ್ರತಿ ಒಬ್ಬರು ಇಲ್ಲಿ ನಮ್ಮ ಊರಾಗ ಯಾಂತ ಇದ ಇದ ಮಂದಿ ಇಲ್ರಿ, ಮತ್ತೆ ಏನೂ ಇಲ್ಲ, ಪ್ರತಿಯೊಬ್ಬರ ಕೈಯಾಗ ಎಲ್ಲರ ಕೈ.
ಇದೇ ಜಾತಿ ಅಂತೇನಿಲ್ರಿ. ಹಾಂ.
ಮತ್ತು ಇನ್ನದು ಇನ್ನದು ಹಾಕ್ಸುತ್ನಾಗ ನೀವು ನೋಡಿರ್ಬೇಕಲ್ಲ.
ಹ್ಮ್ ಹ್ಮ್. ಲೋಡ ಹತ್ತತ್ತು ಸಾವಿರ ಇಟ್ಟಂಗಿ ಲೋಡ
ಹಾಂ,
ಹ್ಞೂ.
ಹತ್ತು ಸಾವಿರ ಗಂಟ್ಲೆ.
ಅರ್ಧ ತಾಸ್ನೇ ಆದ್ರೆ ಇಸ್ಕೂಲ ಮಾಡ್ತಾರೆ ನೋಡ್ರಿ.
ಓಹೋ.
ಹತ್ತು ಸಾವಿರ ಇಟ್ಟಂಗಿ ಲೋಡ್ ಒಟ್ಟ ಅರ್ಧ ತಾಸ್ನೇ.
ಮತ್ತು ಇದನ್ನೇನು ಒಂದು ಆಳ ಚೀಲ ಏನೂ ಇಲ್ರಿ, ಒಟ್ಟು ಎಲ್ಲ ಭಕ್ತರ,
ಏನೂ ಇಲ್ಲ, ಎಲ್ಲ ಭಕ್ತರ.
ಹಾಂ.
ನಮ್ಮ ಉಳ್ಕೊಡೇರಿ ಭಕ್ತರನ್ನ.
ಮೊದ್ಲೇನಿತ್ರಿ?
ರಟ್ಕೊಳ್ಳಿ, ಆ ರಟ್ಕೊಳ್ಳಿ ಅನ್ನೋದು ನಿಮಗೆ ಗೊತ್ತಿಲ್ಲ,
ಹಾಂ.
ಗೊತ್ತಿಲ್ಲ ಅದು.
ಏನೇನು ಗೊತ್ತಿಲ್ಲ ರೀ.
ನಿಮಗೆ ದರ್ಶನವೂ ಇಲ್ಲ. ಅದು
ಹಾಂ
ಕಾಯಿ ಕೆಂಪು ಎಲ್ಲಾರು ತಗೊಳ್ಳಿ.
ಕೆಟ್ಟ ಮುಳು ಇಟ್ಟಿಟ್ಟು ಉದ್ದ ಅದು ರಟ್ಕೊಳ್ಳಿ ಇತ್ತು.
ಹಾಂ. ಹ್ಞೂ.
ಆ ರಟ್ಕೊಳ್ಳಿ ಆಗಿ ನಮ್ಮ ದೇವರು ಬಂದು ಮೆಟ್ಟು ಹಾಕ್ತ ದೇವ್. ಇಲ್ಲಿ ಎಷ್ಟೋ ಜನ ಇದು ನಮ್ಮ ಮುಗಳಖೋಡ ಊರು, ನಮ್ಮ ಮುಗಳಖೋಡ ಊರು ನಮ್ಮ ದೇವ್ರಿಗೆ ಎಷ್ಟೋ ಜನ ಮುಳ್ಳು ಹಾಸಿಗೆಯಾಗಿ ಉಳಿತ. ಅದ್ರ ಮೇಲೆ ಹೊತ್ತು ಇದು ನಮ್ಮ ಮುಗಳಖೋಡ ಊರು. ಈ ದೇವ್ರು ಅನ್ನೋದು ಆಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ತೋರ್ಸಾಕ್ತಾನೆ. ಆಗ ದೇವ್ರ ನಂಬ್ಕೊಂಡ ನಮ್ಮ ಮುಗಳಖೋಡ
ಊರು ಹಿರಿಯರು ಹಿರಿಯರು ಎಲ್ಲರೂ ಕೂಡ ಜಾತ್ರೆ ಮಾಡಕೈತ್ರಿ.
ಮಾಡಾಕೈತಾರ.
ಜಾತ್ರೆ ಹಂಗೆ ವಾಡಾಸ್ಕೋತ ಬತ್ರಿ.
ಹಾಂ, ಟಾತ್ ನೋಡಿ ದೇವ್ರ,
ಸಿದ್ದರಾಮೇಶ್ವರ ಮುತ್ಯ ಮರಿ ಆದ್ರಿ.
ಹತ್ರ ಹಿಡ್ಕೊಳ್ಳಿ ಮೈಕ್, ಹಿಂಗೆ ಹಿಡ್ಕೊಂಡ್ ಮಾತಾಡಿ.
ಹಾಂ,
ಟಾತ್ ನೋಡಿ ದೇವ್ರ.
ಎಲ್ಲ ನಿಮ್ಮ ಬಂದ್ರಿ. ಜಾತ್ರೆ ಮಾಡಕೈತ್ರಿ ಹಿರಿಯರು ಎಲ್ಲರೂ. ಹಂಗೆ ಬರ್ಬರ್ತ ಕುಡಿ ಕಟ್ಟಡ ಚಾಲು ಮಾಡ್ಕೋತಾರೆ. ಹಂಗೆ ದ್ವಾಡ್ದಾಗ ಕೂತ ಬತ್ರಿ. ಅದರಿಂದ ಅವ್ರ ಶಿಷ್ಯರ ಮತ್ತು ಎಲ್ಲ ಶಿಷ್ಯರು ಸಿದ್ದರಾಮೇಶ್ವರ ಅವರ ಜಡ್ಗಾಕ ಧನ್ಯ ಆದ್ರಿ ಅಲ್ಲಿ.
ಅಲ್ಲಿ ಲಿಂಗೈಕಾದ್ರ
ಅಲ್ಲಿ ಲಿಂಗೈಕ್ಯ ಆದ್ರಿ. ಆದ ನಂತರ ಮುರುಗೊಂದು ಮರಿಗೋ ಮರಿ ಬಿಟ್ರಿ ಸಿದ್ದರಾಮೇಶ್ವರ ಮುತ್ಯ. ಮುರುಘರಾಜರಂದ್ರೆ ಅದಾರ ಮುತ್ಯ ಹೊಡ್ರಿ ಡಾಮ್.
ಅವ್ರ ಸಿದ್ದರಾಮೇಶ್ವರ ಅಪ್ಪ ಅವ್ರ ಲಿಂಗೈಕ್ಯ ಆಗುವಾಗ ರೀ
ಹಾಂ ರೀ.
ಹಾಂ,
ಡಾಕ್ಟರ್ಗಳಿಗೂ ರೋಗ ಏನು ಅನ್ನೋದು ಗೊತ್ತಾಕಿರ್ಕಲತ್ರಲ್ಲ.
ದೇವ್ರದ್ದು ಹೆಂಗೆ ಗೊತ್ತಾಕತಿ?
ದೇವ್ರದ್ದು ಹೆಂಗೆ ಗುರ್ತಾಕೈತ್ರಿ ಡಾಕ್ಟ್ರುಗಳಿಗೆ,
ಹಾ
ಅಲ್ಲಿ ಹೈದರಾಬಾದ್ದಾಗ
ಗುರ್ತಾಗೋದ್ರಿ ಮೈ ಮ್ಯಾಗ.
ಹಾ
ಇಲ್ಲಿ ಹರಿಗಿರಿಯಾಗ ಒಬ್ಬ ಚುಟ್ಟಿ ಡಾಕ್ಟರ್ ಅದಾನ, ಹರಿಗಿರಿ ಕ್ರಾಸ್ದಾಗ.
ಹ್ಞೂ
ಅವ ಒಬ್ಬ ಇಲ್ಲಿ ನಮ್ಮ ಊರಾಗ ಪೈಲ್ವಾನ್ ಅದಾನ.
ಹಾ
ಹ್ಞೂ
ಇವ್ರು ಕಾಯಂ ಇದ್ರು ಅವ್ರು ಇದ್ರು ಹೇಳಿದ್ರು ಇವ್ರೇನು ನಾನು ಚಲೋ ಮಾಡೋದ್ರು ಸಲಾಯಿನ ಕೆತ್ತು ತೆಗೆದು ರೋಡ್ ಮೇಲೆ ಬಂದು ಮಾತು ಹಿಂದಿಗಡೆ ಡಾಕ್ಟರ್ನ ಕಾಯಿಸಿ ಮಾತು ಹೊಡಮಳಿ, ಏ ಇಲ್ಲಿ ನನಗೆ ಇಲ್ಲಿ ಚಲೋ ಆಗೋದ್ರು ಮುಗಳಖೋಡ ಮಠಕ್ಕೆ ಹೋಗೋನು, ಹೋಗಿ ಅಲ್ಲಿ ಒಂದು ಟೆಂಗ್ ಹೊಡೆದ್ರೆ ನಮಗೆ ಚಲೋ ಆಕೈತೆ ಅಂದ್ರೆ ಇವ್ರು ಕರ್ಕೊಂಬಂದಿಲ್ಲ.
ಹ್ಞೂ
ಹಾ
ದೇವ್ರು ಅಲ್ಲೇ ಉಳಿತು,
ಹಂಗೆ ಪ್ರಮಾಣ ಮೇಲೆ ಮುರುಗನ್ ಮುತ್ಯಾರ ಡಾ ಮುರುಗನ್ ಮುತ್ಯಾರದಿಂದ ಗುಡಿ ಅದು ಎಲ್ಲ ಕಾರ್ಯಕ್ರಮ ದೊಡ್ಡ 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 ಹಾಕೈದ್ದೇವ್ರಿ. ಮತ್ತು ಭಕ್ತರು ಎಲ್ಲೆಲ್ಲಿ ಬಂದು ತಂದು ಕೊಡ್ತಾರೋ ಎಲ್ಲೆಲ್ಲ ಅದು ಯಾರಿಗೂ ತಿಳಿದಿಲ್ಲ ರೀ.
ಗೊತ್ತಾಗೋಲ್ಲ,
ಅನ್ನ ಪ್ರಸಾದ್ ಕಂಟಿನ್ಯೂ ಚಾಲೂ ರೀ, ಹನ್ನೆರಡು ಹದಿನೆಂಟು ತಾಸು ಎಲ್ಲಿ ಹೋಗಿಲ್ಲ ರೀ ಸ್ಟಾಪ್ ಮಾಡಿ.
ಸ್ಟಾಪ್ ಮಾತ್ರ ಇಲ್ಲಿ ಮಟ ಆಗಿಲ್ರಿ.
ನಾವು ಈಗ ಎಷ್ಟು ದಿವಸ ಅಂದ್ರೆ ಈಗ ನಮಗೂ ಒಂದು ಅರವತ್ತು ವಯಸ್ಸು ಆದವು ರೀ, ಅಲ್ಲಿವರೆಗೆ ನಾವು ನೋಡತ್ತೀವಿ ರೀ. ದಾಸೋಹ ಯಾವಾಗ ಕಮ್ಮಿ ಆಗಿಲ್ಲ ರೀ, ಬಂದು ಆಗೋದಿಲ್ಲ ರೀ.
ಇದು ಬಂದ್ ಆಗೋದಿಲ್ಲ.
ಅದು ಹಂಗೆ ಇರೋದೇ ಇರೋದು ರೀ. ಭಕ್ತರು ಹಂಗೆ ಎಲ್ಲಿಂದ ಬರ್ತಾರೋ, ಬೇರೆ ರಾಜ್ಯದಿಂದ ಬರ್ತಾರೆ, ಜಿಲ್ಲಾದಿಂದ ಬರ್ತಾರೆ, ಎಲ್ಲ ಜಿಲ್ಲಾದ ಮಂದಿ ಬಂದು ಭಕ್ತರ ದರ್ಶನ ಪಡ್ಕೊಂಡು ಹೋಗ್ತಾರೆ ಎಲ್ಲ ಲಿಂಗ ಮುತ್ಯಾರ.
ಇರುದು
ಪೈಲ ಸಿದ್ಧಲಿಂಗ ಮುತ್ಯ ಅಂತ ಐತ್ರಿ, ಅವ್ರ ಗುರುಗಳು ಎಲ್ಲ ಲಿಂಗ ಗುರುಗಳು ಸಿದ್ಧಲಿಂಗ ಮುತ್ಯಾರ. ಎಲ್ಲ ಲಿಂಗ ಮುತ್ಯ ಐದು ಬಂದು ಇಲ್ಲಿ ಧನ್ಯ ಆದ್ರಿ, ಲಿಂಗೈಕ ಆದ್ರಿ.
ಇಲ್ಲಿ ಬಂದಾಗ ಮಂದಿ ಕಾಯ್ದಿರ್ಬೇಕಲ್ಲ ಅವ್ರು ಫಸ್ಟ್.
ಹಾಂ, ಫಸ್ಟ್ ಕಡ್ಯಾರ ಊರನವ್ರ ಗುಡಿಯಾಗು ನೀರು ಗೊತ್ತಿಲ್ಲ, ಹನುಮಪ್ಪ ಗುಡಿ ಆಗ್ಯದ್ರಿ.
ಈಗ ಏನು ಹೇಳಿ ನಿನಗೆ, ಎಷ್ಟೋ ಜನ ಇಲ್ಲಿ ನಮ್ಮ ಮುಗುಳ್ಕೋಡ್ ಮುತ್ತಾಗ ಅವು ಮುಳ್ಳಿನ ಹಾಸಿಗೆಯಾಗಿ ಉಳ್ದತಿ.
ರಾತ್ರಿ ದ್ಯಾಮವ್ವ ದ್ಯಾಮವ್ವ ಗುಡಿಯಾಗ ರೀ ತಾ ಆಕೆಗೆ ಬೇಡ್ಕೊಂಡು ತಪಸ್ಸು ಮಾಡಿ ಆಕೆ ಪ್ರತ್ಯಕ್ಷ ಹೇಳ್ಯಾಳ, ಇಲ್ಲೇ ಇರಪ್ಪ ಅಂತ ಹೇಳಿ ಆಕೆಗೆ ಆಕೆ ಹಾಗೆ ತೋರ್ಸ್ಯಾಳ ಇಲ್ಲಿ ಬಂದು.
ದ್ಯಾಮವ್ರಿ.
ಹಾಂ, ದ್ಯಾಮವ್ವ ವರ್ಷ.
ದ್ಯಾಮವ್ವ ಇಲ್ಲಿ ಬಂದ್ ಮೆತ್
ಇದೆಲ್ಲ ಸ್ಮಶಾನ ಐತೆ ಹೆಂಗ್ರಿ ಮೊದ್ಲು?
ಹಾಂ, ಶಂಶಾನ ರೀ,
ಇದು ಸ್ಮಶಾನ ಅಲ್ಲ, ಇದು
ಹಾ.
ಶಂಶಾನ ರೀ ಇದೆಲ್ಲ.
ರುದ್ರ ಭೂಮಿ ಇದೆ.
ಇಂಥ ವರ್ಷ ಹಾಕಿದ್ದು ಜಾತ್ರೆ ಮಾಡತ್ತಾರೆ ಇಲ್ಲಿ.
ಹ್ಮ್
ಅಲ್ಲಿ ಕಾರ್ಯಕ್ರಮ ಮಾಡೇ ಇಲ್ಲಿ ಬಂದು ಮುತ್ಯಾಳು ನಡೆಸ್ತಾರೆ ಕಾರ್ಯಕ್ರಮ.
ದ್ಯಾಮವ್ವ ಏನು ಉಗಾದಿ ಜಾತ್ರೆ ಬತ್ಲತ್ತಮ್ಮ,
ಹ್ಞೂ
ಹ್ಮ್.
ಆಕಿನ ಎರ್ಕೊಂಡು ಆಕಿಗೆ ಬಳಿ ಹಿಡಿಸಿ ಆಕಿಗೆ ಸೀರೆ ತಂದು ಉಡಿಸ್ಕೊಂಡು ಮುತ್ತೈದೆಯರಿಗೆ ಮಾಡ್ಕೊಂಡ್ ಬಂದ ತಮ್ಮ ಜಾತ್ರೆ ಚಾಲು ಮಾಡ್ತಾರ ಅವ್ರು.
ಜಾತ್ರೆ ಮಾಡ್ತಾರೆ ಎಲ್ಲ ಲಿಂಗ ಮುತ್ಯಾರ.
ಅನ್ಕ ಅವ್ರ ಜಾತ್ರೆ ತಮ್ಮ ಚಾಲು ಮಾಡಂಗಿಲ್ಲ.
ಇಲ್ರಿ ಇನ್ನು
ಆಕಿದ ಕಾಯ್
ಮೊದ್ಲು ದ್ಯಾಮವ್ವ ಜಾತ್ರೆ ಆಗ್ತೈತ್ರಿ
ಹಾಂ
ಹಾ.
ಮೊದಲು.
ಏ ಇಲ್ರಿ, ಅವ್ರು ಬೇಡ್ಕೊಂಡ್ರೆ ಪೈಲ್ ಹಾಕಿದ್ದ ಬಾಣ ಹಿಡಿದು ಬಂದ ಇಲ್ಲಿ ಜಾತ್ರೆ ಮಾಡ್ತಾರೆ, ಮುತ್ಯಾಗಳು ಮಾಡ್ತಾರೆ.
ಹಾ.
ನಮ್ಮಪ್ಪ ಈಗ ಶ್ರೀ ಗುರು ಸಿದ್ದರಾಮ.
ಇವು ಅಪ್ಪಾರ ಬರ್ದದನ ಈ ಅಕ್ಷರ?
ಹಾಂ, ಶ್ರೀ ಗುರು ಸಿದ್ದರಾಮೇಶ್ವರ.
ಈಗ ಮ್ಯಾಗಿನ ಅಕ್ಷರ ಅಪಾರ ಬರ್ದಿದ್ರಿ.
ಹ್ಞೂ, ಅವರು.
ಓಕೆ ಓಕೆ ಓಕೆ. ಹಾ, ಅವ್ರ ಕನಸಿನ್ಯಾಗ ಬಂದಿದ್ದಕ್ಕೆ ನೀವು ಅವ್ರ ಕಡೆ ಹೋಗಿದ್ರಿ. ಹ್ಮ್ ಹ್ಮ್.
ಹ್ಞೂ, ಆ ಕನಸಿನಾಗ ಹೆಂಗೆ ಬಂದಿದ್ರು ನಾ ಅವ್ರ ಕಡೆ ನಾವು ಹೋದೆ.
ಹಾ.
ಹೋದ ಕೂಡಲೇ ಅವ್ರು ಬರ್ಕೊಟ್ಟಾರ.
ಹ್ಮ್ ಹ್ಮ್. ನೀವು ಸಾಲಿ ಪ ಗಿಲಿ ಕಲ್ತಿಲ್ರಿ, ಆದ್ರೂ ಇವನ್ನೆಲ್ಲ
ಇಲ್ಲಿ
ಎಲ್ಲಿ ಇಲ್ಲ,
ಬರ್ತೀರಿ. ಹಾ.
ಇಲ್ಲಿದಾವ ನೋಡ್ರಿ.
ನೋಡ್ಕೊಂತ ಬರ್ತೀನಿ,
ಓಕೆ ಓಕೆ.
ಆಮೇಲೆ ಇವ ಅಜ್ಜಿ ಬರ್ದದ್ದು.
ಹ್ಮ್ ಹ್ಮ್.
ನೋಡ್ಕೊಂತ ಶ್ರೀ ಗುರು ಸಿದ್ದರಾಮ.
ಎಷ್ಟು ಬುಕ್ ತುಂಬಿಸಿ ಅವ ಯಾವ ಇವ?
ಇನ್ನು ಕಂಡಪಟ್ಟು ಒಂದು ಎರಡು ಮೂರು ಕೈ ಚೀಲ ಹಾಕವು, ಭಾಳ ಅದಾವು.
ಹಾ ಹಾ.
ಅಪ್ಪನ ಕೇಳೀನಿ, ಮನೆ ಅಪ್ಪ ಹೆಂಗೆ ಇನ್ನಿಷ್ಟು ಬರಿಬೇಕನ್ನು ಬರೀ ಓದು ಅಂತಂದರು. ಆತ ದಿನ ಒಂದು ಪಾನ ಬರ್ರಿ ಅಂತ ಹೇಳ್ಯಾರ.
ಇನ್ನೂ ದಿನ ಬರಿತೀವಿ ಅಮ್ಮ?
ಹ್ಞೂ, ಇಲ್ಲೇ ಐತಿ ನೋಡ್ರಿ, ಇದರ ಬರ್ಯಾಕತ್ತೀನಿ.
ಹಾ. ಸರಿ, ಸುಮಾರು ನೂರು ವಯಸ್ಸಾಗಿತ್ ಅಮ್ಮ ನಿಂಗೆ, ಹೌದಿಲ್ಲ?
ಹ್ಞೂ ಹ್ಞೂ ರೀ, ಇಲ್ಲೇ ಕಣ್ಣ ಆಪರೇಷನ್ ಮಾಡಿಸ್ಕೊಂಡ್ ಬಂದಾಗ ಮಾನ್ಯ ಅಪ್ಪಾಜಿ ಭಾಳ ಕಣ್ಣು ಕೊಡ್ತೀನಿ ಆಕಿಗೆ ಬಿಡಂಗಿಲ್ಲ ಅಂದ ಅಪ್ಪ ಆಶೀರ್ವಾದ ಮಾಡಿ ಕಣ್ಣ ಕೊಡುವ ಮುಂದ ಅಲ್ಲಿ ಮಿರಜ್ಕ ಕೊಟ್ಟು ಕಳಿಸ್ದ ಅಪ್ಪ.
ಕಣ್ಣು ಕಾಣಿಸ್ತಾವ? ಅಪ್ಪಾಜಿ ಮಾಡ್ಸ್ಕೊಂಡ್ ಬಂದಾರ. ಹಾ. ಹ್ಮ್.
ನನ್ನ ಅಪ್ಪಾಜಿ ನೀನು ಬರ್ಬೇಕು, ನಾನು ಬರ್ತೀನಿ. ಹ್ಞೂ ಆಗ ದವಾಖಾನೆದಾಗ ಇದ್ದೇವ್ರಿ ಮಿರಜ್ಕ ಹೋಗಿ ಹೊಳ್ಳಿ ನಾನು ಕಾಲ ಒಳಗೆ ಮಿರಜ್ಕ ದವಾಖಾನ್ಯಾಗ ಹೋಗಿ ಒಳಗೆ ಕಾಲು ಇಡು ಪುರ್ಸೊತ್ತಿಲ್ಲ. ಸಿದ್ದರಾಮೇಶ್ವರಪ್ಪ ಕಂಡ ಕಿರೀಟ, ಬಂಗಾರ ಕಿರೀಟ ಹಾಕೊಂಡು ಹಿಂಗೆ ಸೂರ್ಯ ಹಿಂಗೆ ಪರ್ಕಾಸ್ತಾರ ನೋಡಿ ಹಿಂಗೆ.
ಹಾ. ಓಹೋ, ಪ್ರತ್ಯಕ್ಷ ಆದ್ಬಿಟ್ರಿ ಅಲ್ಲೇ ಪ್ರತ್ಯಕ್ಷ.
ಹಾಂ ಹಂಗೆ ಆ ಪ್ರತ್ಯಕ್ಷನೇ.
ಹಾ.
ಈಗ ನಾವು ನೀವು ಹೆಂಗೆ ಕುಂತೀವಿ ಹಿಂಗೆ ಹಗಲೆಲ್ಲ ಹಿಂಗೆ ಒಳಗೆ ಕಾಲು ಇಡು ಪುರ್ಸೊತ್ತಿಲ್ಲ ಹಂಗೆ.
ಹಾ ಹಾ ಹಾ.
ಸಿದ್ದರಾಮೇಶ್ವರಪ್ಪ ನಾ ದವಾಖಾನ್ಯಾಗ ನನ್ಕಿಂತ ಮೊದಲ ಬಂದಾರಲ್ಲ. ಹ್ಞೂ ಇವು ಅಪ್ಪ ಬಂದ ಮುರುಘರಾಜರಪ್ಪ ಯಾಕೆ ಬರಲಿಲ್ಲ ಕಾಣವಲ್ರು. ಅದ್ರೊಳಗೆ ಈಗ ನಾವು ಕುಂತೇವಲ್ಲ, ಹಿಂಗೆ ಮಾಡಿದ್ರೆ ಕುರ್ಚಿ ಹಾಕುವಂಗೆ ಕಾಲ ಇದ್ರ ಮ್ಯಾಗ ಎರಡು ಪಾದ ಮನೆ ಮ್ಯಾಗ ಹಾಕಿ ಕುರ್ಚಿ ಮ್ಯಾಗ ಕುತ್ಕೊ ಚಂದ ಕುತ್ಕೊಂಡು ಚಂದಾಗಿ ದರ್ಶನ ಕೊಟ್ಟರು.
ಇಬ್ರು.
ಹ್ಞೂ ಪಾದ ಕೂಲೆ ಕೊಟ್ಟ ಕೂಲೆ ಅವತ್ತು ಮತ್ತೆ ಎಲ್ಲ ಚೆಕ್ ಮಾಡಿದರು.
ಹ್ಮ್.
ಅವತ್ತು ಚೆಕ್ ಮಾಡಿದರು, ಕ ಎಣ್ಣೆ ಹಾಕಿದರು, ಮರುದಿವ್ಸ ಎಣ್ಣೆ ಪಾರು ಎಣ್ಣೆ ಹಾಕಿದರು. ಆತು ಇಲ್ಲಿಗೆ ಒಳಗೆ ಕರ್ಕೊಂಡ್ರು. ಇಲ್ಲಿಗೆ ಚೂಜಿ ಚುಚ್ಚಕ್ಕೆ ಹಚ್ಚಿದ್ರು. ನಾ ಏನೋ ಚೂಜಿ ಚುಚ್ಚೋದು ಏನೋ ಎರಡು ಮೂರು ಕೆ ಇವು ಇವಿದ್ದು ಕಣ್ಣಿನ ಆಪ್ರೇಷನ್ ಮಂದಿ ಅಣ್ಣ ಅವರು ಇಲ್ಲಿಗೆ ಕಣ್ಣು ಚುಚ್ಚಿ ಹೋದರು. ಮುನ್ನ ಮೊದಲ ಇಬ್ಬರು ಹೆಣ್ಮಕ್ಳು ಅವ್ರನ್ನ ಚೆಕ್ ಮಾಡಿ ಚುಚ್ಚಾಕತ್ತಿದ್ರು. ಅಪ್ಪನ ಗಾಡಿ ಬಂತು, ಕಣ್ಣಿಗೆ ಕಾಣಕತ್ತು ಎಲ್ಲರಿಗೂ ಅಪ್ಪನ ಗಾಡಿ. ಅದರಿಂದ ಸೈಡ ಅದ ಸೈಡ ಹಚ್ಚೆ ಇದು ಸಿದ್ದರಾಮೇಶ್ವರ ಎಲ್ಲರಿಂದ ಅಪ್ಪನ ಜೀಪ್ ಗಾಡಿ, ಇದು ಮುರುಘರಾಜಿಂದ ಅಪ್ಪಾಜಿ ಜೀಪ್ ಗಾಡಿ, ಎರಡು ಒಂದ್ಸೆ ಬಂದು ಒಂದ್ಸೆ ಎರಡು ತಟ್ತಾವನಂತ ಹಂಗೆ ತಟ್ಟಂಗ ಹಿಂದೊಂದು ಮುಂದೊಂದು ಬರೋಣ ಎಲ್ಲ ಲಿಂಗ ಅಂದೆ ನಾನು ಕಣ್ಣಿಗೆ ಚುಚ್ಚು ಮುಂದಿಲ್ಲ. ಎಲ್ಲ ಲಿಂಗ ಅಂದ್ರೆ ಎಲ್ಲರೂ ಬರ್ತಾರೋ, ನಾವು ಒಬ್ಬೊಬ್ಬರು ಮಾಡ್ತೀನಿ ಅಂದ ಆಕಿ ನರ್ಸ್ ಬಾಯಿ. ನಾನು ಅನ್ನಕತ್ತೀವು ಅದು ಆತ ಎಲ್ಲಾರು ಅಣ್ಣನ ಅಪ್ಪನ ಮುರುಘರಾಜರ ಅಪ್ಪನ ಗಾಡಿ ಅಯ್ಯೋ ಹಿಂಗೆ ಹೋತು ಒಳಗೆ, ಎಲ್ಲಿ ಆಪರೇಷನ್ ಆಗಲ್ಲಿ ಹೋತ.
ಹ್ಮ್
ಅಪ್ಪನ ಎಲ್ಲ ಹಿಂಗೆ ಅಪ್ಪನ ಗಾಡಿ ಇಲ್ಲಿ ಕ ಕಣ್ಣಿಗೆ ಇಂಜೆಕ್ಷನ್ ಮಾಡಿ ಮುಂದೆ ಹೋತು ಬಂತು. ಆ ಗಾಡಿ ಮುರುಘರಾಜ ಅಪ್ಪನ ಗಾಡಿ ಆಪರೇಷನ್ ಕಣ್ಣು ಆಪರೇಷನ್ ಮಾಡಲ್ಲಿ ಹೋತು. ಆತ ಕಣ್ಣು ಹಿಂಗೆ ಚುಚ್ಚು ಮರ್ಗಡ್ ಚೂಟು ಆಮೇಲೆ ಒಳಗೆ ಕರೆದ್ರು. ಆಪರೇಷನ್ ಆಗೋ ಮುಂದೆ ಒಳಗೆ ನಮ್ಮ ಅಪ್ಪ ಇದ್ದ. ಅವರು ಆಪರೇಷನ್ ಆಗೋರು ಹೃದಯ ಒಳಗೆ ತುಂಬಿಕೊಂಡು ಕುಲು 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 ನಾವು ನಗ್ತೀನಿ, ಅವರು ನಗ್ತಾರೆ. ಆಪರೇಷನ್ ಆಗುವಾಗ ಏನು ಬ್ಯಾನಿಲ್ಲ ಏನೂ ಇಲ್ಲ.
<laughs> ಹಾ.
ನಕ್ಕೋತ ಅವರು ಪ ನನ್ನ ಕಣ್ಣು ಆಪರೇಷನ್ ಮಾಡಿದ್ರು, ನಾನು ನಕ್ಕೋತ ಸುಮ್ಮಕ್ಕೊಂಡೆ.
ಅಂಜಿಕ್ ಮುಂದೆ ಬರ್ಲಾಗಿತ್ತು ನಿಮ್ಗ?
ಏನಿಲ್ಲ, ಅಂಜಿಕೆ ಇಲ್ಲ ಏನೂ ಇಲ್ಲ.
ಹಾ.
ಎಲ್ಲ ಲಿಂಗ ಎಲ್ಲ ಲಿಂಗ ಮುರುಘರಾಜ ಅನ್ಕೋತ ಅಪ್ಪಾಜಿ ಅಪ್ಪಾಜಿ ಅನ್ಕೋತ ಹಿಂಗೆ ಮಗಕತ್ತೆ. ನಾನು ನೆನೆಸಿದ್ರು ನೋಡಿ ಅವ್ರು ನಕ್ಕೋತ ಮಾಡಾಕತ್ತಿದ್ರು.
ಹ್ಮ್.
ಅಷ್ಟು ಖುಷಿನ ಗತೆ ಅವರು ನಾನು ಹಂಗೆ ಮಾಡಿದ್ರು. ಅಂದ್ರೆ ನಾ ಏನು ತಿಳ್ಕೊಂಡೆ, ಅಪ್ಪಾರು ಇಲ್ಲಿ ಅದಾರ ಕರೆ, ಆದ್ರೆ ಇದು ಸ್ವರ್ಗ ಐತಂದೆ ನಾನು. ಪುಣ್ಯ ಕೆಲಸ ಮಾಡ್ತಾರೆ ಸ್ವರ್ಗ ಅಲ್ಲಪ್ಪ.
ಹೌದು ಹೌದು.
ಹೌದಲ್ಲಪ್ಪ, ಇದೇ ಸ್ವರ್ಗ ಅಂದ.
ಹಂಗಾಗಿ ಹೋಗಿಲ್ಲ ನೀವು ನಿಮ್ಮ ಮನೆಗೆ ಇಲ್ಲಿ ಮಠ?
ಇಲ್ಲಪ್ಪ, ಎಲ್ಲಿ ಹೋಗಿಲ್ಲ ಕಾಡ್ತೈತಿ ಹೋದ್ರ ಏನು ಹೇಳ ಕಾಡು.
ಹಾ. ಬಂದಾಗಿಂದ ಎಷ್ಟು ಸಲ ಹೋಗಿ ಬಂದಿರಿ ವಾಪಸ್ ಅಲ್ಲಿ ವಾಪಸ್ ಇಲ್ಲಿ ಬಂದಾಗಿಂದ?
ಆ ವಾಪಸ್ಸು ಅವರು ನಾವು ಹೋಗ್ಬೇಕಂತ ಹೋಗಿಲ್ಲ. ಕರೆದ ಅಕ್ಕಿ ಕಾಳಿಗೆ ಎರಡು ಮೂರು ಸಲ ಕರ್ಕೊಂಡು ಹೋಗ್ಯಾರ.
ಹಾ.
ಒಮ್ಮೆ ನಮ್ಮ ಅಪ್ಪ ಸತ್ತಾಗ ತಮ್ಮ ಸತ್ತಾಗ ಹೋಗಿ ಬಾ ಅಂತೇಳಿ ಸುದ್ದಿ ಕಳಿಸ್ದಾಗ ನಾವು ಹೋಗಿ ಒಟ್ಟು ನಾವು ಹೋಗ್ಬೇಕಾದ್ರೆ ಅದ್ಯಾಕ ಇದ್ಯಾಕ ಅಂದೇಳಿ ಲಕ್ಷಣ ಇಲ್ಲೇ.
ಹ್ಮ್. ಹ್ಮ್. ಇಲ್ಲಿ ಬಂದಾಗ ಎಷ್ಟು ವಯಸ್ಸಿತ್ತು ನಿಮ್ಗೆ?
ಅದು ನನ್ನ ಆ
ಎಷ್ಟನೇ ವಯಸ್ಸಿನಾಗ ಬಂದಿರಿ ಇಲ್ಲಿ?
ವಯಸ್ಸು ಭಾಳ ಆಗಿದ್ದು, ನೀನು ಹಲ್ದಿದ್ದು ಕಣ್ಣು ಇದು ಕಣ್ಣು ಇದು
ಹಾ. ಒಂದ್ ಐವತ್ತ ಅರವತ್ತು ಐವತ್ತು ವರ್ಷ.
ಐವತ್ತು ವರ್ಷ ಮೇಲಾಗಿ ಬಿಡು.
ಹ್ಮ್. ಒಟ್ಟು ಇವನ್ನೆಲ್ಲ ಬರ್ದಿರಿ?
ಹಾಂ, ಇಷ್ಟು ಎಲ್ಲ ಬರ್ದು ಅದು ನೋಡಿ, ಇದು ಬರ್ದಿದ್ದು ಶ್ರೀ ಗುರು ಸಿದ್ಧಾರಾಮ. ಇದು ಮುರುಘರಾಜಂದ ಅಪ್ಪಾಜಿ ರೀ.
ಓದಕ್ ಬರ್ತೈತಿಲ್ಲ?
ಹ್ಞೂ. ಓಂ ಶ್ರೀ ಜೈ ಗುರು ಮುರುಘರಾಜನ ನಮೋ ನಮಃ.
ಓಹೋ.
ಓಂ ಶ್ರೀ ಜೈ ಗುರು ಮುರುಘರಾಜ ರಾಜೇಂದ್ರ ಅಪ್ಪಾಜಿ ನಮೋ ನಮಃ.
ಬೇರೆ ಬರೆದ್ರು ಓದಾಕ್ ಬರ್ತೈತ್ರಿ?
ಆ
ಬೇರೆ ಅಕ್ಷರ ಬರೆದ್ರು ಓದಾಕ್ ಬರ್ತೈತ್ರಿ?
ಹಾಂ, ಓದಕ್ಕೆ ಬರ್ತದೆ ಎಲ್ಲ.
ಹ್ಮ್ ಹ್ಮ್.
ಇದು ಇಲ್ಲಿ ಇವು ಅದಾವು, ಎಲ್ಲ ಐತಿದು. ಓಂ ನಮ ಶಿವಾಯ.
ಇಲ್ಲೇ ಐತ್ ನೋಡೈ ಎಲ್ಲ ಲಿಂಗ.
ಹಾಂ ಹ್ಞೂ. ಓಂ ಇದು ಓಂ ಸಿದ್ಧಲಿಂಗ ಸಿದ್ಧಾರಾಮ.
ಹಾ, ಓಂ ಸಿದ್ದರಾಮ.
ಓಂ ಓಂ ಸಿದ್ಧಾರಾಮ ಓಂ ಸಿದ್ಧಾರಾಮ ಗುರು ಎಲ್ಲ ಲಿಂಗ, ಗುರು ಎಲ್ಲ ಲಿಂಗ ಓಂ ಸಿದ್ಧಾರಾಮ, ಗುರು ಎಲ್ಲ ಲಿಂಗ ಓಂ ಸಿದ್ಧಾರಾಮ.
ಎಲ್ಲ ಲಿಂಗ. ಮೆಚ್ಚಬೇಕು ಬಿಡುವೆ ಅಮ್ಮ ನೀನು.
ಹ್ಞೂ ಹ್ಞೂ ಹೌದರಿ ಅಪ್ಪ.
ಎಲ್ಲ ಓದ್ತಿ ಅಮ್ಮ, ಹೌದಿಲ್ಲ?
ಇಲ್ಲಿ ಇಲ್ಲೇ ಐತೆ ನೋಡಿ ಇಲ್ಲಿ. ಇದನ್ನ ಸಿದ್ದರಾಮೇಶ್ವರ ಅಪ್ಪಾರು ಬೆಳಗ್ಗೆ ಗ ಇದನ್ನ ಹಾಕಕ್ಕೆ ಹೋಗಿದ್ದೆ ರಂಗೋಲಿ.
ಹಾ.
ನನಗೆ ಬರಲಿಲ್ಲ, ಹಿಂಗೆ ಹಾಕಕ್ಕೆ ಕೈ ನಡುಗ್ತಿದ್ದು ಹಿಂಗೆ.
ಹ್ಮ್ ಹ್ಮ್.
ಹಿಂಗೆ ಬರಲಿಲ್ಲ. ನೀವು ಆರಕ್ಕೆ ನಸಿನಾಗ ಬೆಳಗ್ಗೆ ಸಿದ್ದರಾಮೇಶ್ವರ ಅಪ್ಪ ಒಳಗಿದ್ದು ಹೊರಗೆ ಬಂದರು. ನಿನಗೆ ಬರೋಲ್ಲ ಹಾಕಾಕ, ನಿನಗೆ ಬರಕ್ಕೆ ಬರೋಲ್ಲ, ಬಾಯಿ ಈ ಕಡೆ ಹೋಗಿ ತೋರು, ಈ ಕಡೆ ದಾಸ ಕಡೆ ನೋಡಿ ನನಗೆ ಪಾದ ಕೊಟ್ಟರು. ಪಾದ ಕೊಟ್ಟಿಂದ ಅವ್ರದವ ನೋಡ್ರಿ ಇವ್ರು. ಬಾ ಅವಾಗ ಚಾಲು ಮಾಡೀನಿ, ಯಾವಾಗ ಏನು ಸುದ್ದಿ.
ಸಿದ್ದರಾಜ ಸಿದ್ದರ ಸಿದ್ದರಾಮೇಶ್ವರ ಸ್ವಾಮಿಗಳು ಕಲ್ಸ್ಯಾರ ನಿಮ್ಗೆ ಬರ್ಯಾಕ್ರಿ?
ಇಟ್ಟು ಹ್ಞೂ ಇಷ್ಟು ಕಲ್ಲಿನ ಮ್ಯಾಗ ಸತ್ಯಕ್ಕೆ ಬರ್ತೀನಿ, ಇಟ್ಟು ಹಾಳಿನ ಮ್ಯಾಗ ಸತ್ಯಕ್ಕೆ ಬರ್ತೀನಿ.
ಹ್ಮ್ ಹ್ಮ್
ಸಿದ್ದರಾಮೇಶ್ವರ ಅಪ್ಪಾರು ಒಬ್ಬರೇ ಓ ನಮ ಶಿವ, ಓ ನಮ ಶಿವ.
ಹ್ಮ್ ಹ್ಮ್.
ಇಲ್ಲದ ನೋಡ್ರಿ, ಬರೇ ಓ ನಮ ಶಿವ.
ಅವರು ಅಕ್ಷರ ಸಿದ್ದರಾಮಪ್ಪ ಅವರ ನಿಂಗೆ ಬರ್ದು ಕೊಟ್ಟು ಹಾಕಿಕೊಟ್ಟಿಲ್ಲ.
ಹಾಕಿ ಕೊಟ್ಟಿಲ್ಲ ಅವರು, ಆಶೀರ್ವಾದ ಮಾಡ್ಯಾರ,
ಹಾ ಹಾ.
ಅವ್ರು ಹಾಕಿಕೊಟ್ಟಿಲ್ಲ.
ಅದು ಹಾಕಿ ಕೊಟ್ಟಿಲ್ಲ. ನಿಮ್ಮಂಥವ್ರು ಇಲ್ಲಿ ಗಾಡಿ ಮ್ಯಾಗ ಹಾಕಿ ಬರ್ದಿದ್ದು ನೋಡಿ, ಇಲ್ಲಿ ಬರ್ದಿದ್ದು ನೋಡಿ, ಬರ್ದಿದ್ದು ನೋಡಿ, ಆಮೇಲೆ ಗಡ್ಗೆ ಮ್ಯಾಗ ಹಾಕಿ ಬರ್ದಿದ್ರು, ಅದು ನೋಡ್ಕೊಂಡು ಈಗ ಬರ್ದಿದ್ದು ನೋಡ್ರಿ.
ಹ್ಮ್. ಹ್ಮ್. ಹ್ಮ್.
ಶ್ರೀ ಗುರು ಓ ನಮ ಶಿವ, ಓ ನಮ ಶಿವ.